Samshodhane ನ್ಯೂಸ್ನ ಮತ್ತೊಂದು ವಿಡಿಯೋಗೆ ಸ್ವಾಗತಗಳು. ಈ ವಿಡಿಯೋದಲ್ಲಿ ನಾವು ದಕ್ಷಿಣ ಪಥೇಶ್ವರ ಪರಮೇಶ್ವರ ಇಮ್ಮಡಿ ಪುಲಕೇಶಿಯವರ ಬಗ್ಗೆ ತಿಳಿದುಕೊಳ್ಳೋಣ.
ಪುಲಕೇಶಿಯವರು ಸುಮಾರು ಕ್ರಿಸ್ತಶಕ 609ರಿಂದ
647ರವರೆಗೆ
ಆಳ್ವಿಕೆ ಮಾಡಿದರು. ಇಮ್ಮಡಿ ಪುಲಕೇಶಿಯವರು ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರಪ್ರದೇಶ, ತೆಲಂಗಾಣ, ಮಧ್ಯಪ್ರದೇಶ ಅಲ್ಲದೆ ಥೈಲ್ಯಾಂಡ್, ಕಾಂಬೋಡಿಯಾದವರೆಗೂ ಆಳ್ವಿಕೆ ಮಾಡಿದ್ದಾರೆ. ಕನ್ನಡ ಜನರು ಎಂದೂ ಮರೆಯದ ಚಕ್ರವರ್ತಿ ಇಮ್ಮಡಿ ಪುಲಕೇಶಿಯು ಸುಲೇಖನದ ಹರ್ಷವರ್ಧನನನ್ನು ಕರ್ನಾಟ ಬಲ ಅಜಯಂ ಎಂಬ ಸೈನ್ಯವನ್ನು ಕಟ್ಟಿ ಬಗ್ಗು ಬಡಿದು ತನ್ನ ಸಾಮ್ರಾಜ್ಯವನ್ನು ವಿಸ್ತಾರ ಮಾಡಿಕೊಂಡರು. ಅಷ್ಟಲ್ಲದೆ ಪುಲಕೇಶಿಯವರು ನೌಕಾದಳ ಸ್ಥಾಪಿಸಿ ಯುದ್ಧ ಮಾಡಿ ವಿಜಯ ಗಳಿಸಿದ್ದಾರೆ ಹಾಗೂ ದಕ್ಷಿಣ ಭಾರತದಲ್ಲಿ ಚಿನ್ನದ ನಾಣ್ಯಗಳನ್ನು ಮೊದಲು ಚಲಾವಣೆಗೆ ತಂದರು. ದಕ್ಷಿಣ ಪಥೇಶ್ವರ, ಪರಮೇಶ್ವರ, ಕರುನಾಡ ಚಕ್ರವರ್ತಿ ಎಂಬ ಬಿರುದುಗಳನ್ನು ಇಮ್ಮಡಿ ಪುಲಕೇಶಿಯವರು ಪಡೆದಿದ್ದರು. ಸರಿಸುಮಾರು 60,000 ಗಜಪಡೆಯನ್ನು ಹೊಂದಿರುವ ಸೈನ್ಯಕ್ಕೆ ಕರ್ನಾಟಕ ಬಲ ಅಜಯಂ ಎಂದು ಕರೆಯುತ್ತಾರೆ. ಕರ್ನಾಟಕದ ಎಷ್ಟೋ ಜನರು ಹೊರರಾಜ್ಯದ ರಾಜರನ್ನು ಮೆರೆಸುತ್ತಾ ನಮ್ಮ ನೆಲದ ರಾಜರನ್ನು ಮರೆಯುತ್ತಿದ್ದಾರೆ. ಕರ್ನಾಟಕದ ಹಲವಾರು ಪ್ರದೇಶಗಳಲ್ಲಿ ಹೊರರಾಜ್ಯದ ರಾಜರ ಪ್ರತಿಮೆಗಳನ್ನು ಸ್ಥಾಪಿಸಿದ್ದಾರೆ. ಆದರೆ ಕನ್ನಡ ನೆಲದ ಪುಲಕೇಶಿಯವರ ಪ್ರತಿಮೆಯು ಇದುವರೆಗೂ ಒಂದೂ ಆಗಿಲ್ಲ. ಕರ್ನಾಟಕವು ಎಂದೂ ಮರೆಯದ ಈ ಪುಲಕೇಶಿಯವರ ಪ್ರತಿಮೆಯು ಆಗಬೇಕಿದೆ. ಪ್ರತಿಯೊಬ್ಬ ಕನ್ನಡಿಗನು ಪುಲಕೇಶಿಯವರನ್ನು ಆರಾಧಿಸಬೇಕು.